ಮುಳುಗಳಿಯವರು ಹಾಗೂ ಎಲ್ಲ ಹಿರಿಯ ಮುಖಂಡರು ಸಲ್ಲಿಸಲಿದ್ದಾರೆ. ಹಾಗೆ ಈ ಒಂದು ಜಮೀನನ್ನ ಕುರುಬ ಸಮಾಜಕ್ಕೆ ದಾನ ಮಾಡಿದಂತ ಈಶ್ವರ ಈಶ್ವರ್ ಸಾಬ್ ಮೇರ್ವಾಡಿಯವರ ಪುತ್ರನಿಗೆ ಶ್ರೀಮಾನ್ Siddaramaiah ಸಾಹೇಬರ ಕಡೆಯಿಂದ ಒಂದು ಪುಟ್ಟ ಸತ್ಕಾರ. Gadag ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಹಾಗೂ H K Patil K H Patil ಫೌಂಡೇಶನ್ನ ವತಿಯಿಂದ ಈ ಒಂದು ಬೆಳ್ಳಿ ಗದೆಯನ್ನ ಶ್ರೀಮಾನ್ Siddaramaiah ಸಾಹೇಬರಿಗೆ ಅರ್ಪಿಸಲಾಗ್ತಾ ಇದೆ. ಈಗ Gadag ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಒಂದು ಮನವಿ ಪತ್ರವನ್ನು ಕೂಡ ಶ್ರೀಮಾನ್ Siddaramaiah ಸಾಹೇಬರಿಗೆ ಸಲ್ಲಿಸಲಾಗ್ತಾ ಇದೆ. ಪ್ರೀತಿಯ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಹಸಿದು ಮಲಗಬಾರದು ಅಂತ ಹೇಳಿ ಅನ್ನಭಾಗ್ಯವನ್ನ ಜಾರಿ ಮಾಡಿದಂತ ಅನ್ನರಾಮಯ್ಯ, ಕುರಿ ಸತ್ತರೆ ಕುರಿಗಾರರಿಗೆ ಹಣ ಕೊಟ್ಟಂತ ಶ್ರೀಮಾನ್ Siddaramaiah ಸಾಹೇಬರು, ಕೃಷಿ ಭಾಗ್ಯವನ್ನ ಕೃಷಿ ಭಾಗ್ಯವನ್ನ ಕೊಟ್ಟಂತ ಕೃಷಿ ರಾಮಯ್ಯ, ರೈತರ ಪರ ಸದಾಕಾಲ ಧ್ವನಿ ಎತ್ತಿದಂತ ರೈತ ರಾಮಯ್ಯ, ಬಯಲು ಸೀಮೆಯ ಜನರಿಗೆ ನೀರಾವರಿ ಯೋಜನೆಗಳನ್ನ ಕೊಟ್ಟಂತ ಭಗೀರಥ ರಾಮಯ್ಯ, ಸಾಮಾಜಿಕ ನ್ಯಾಯದ ಪರ ಸದಾ ವಾದ ಮಾಡುವಂತ ವಕೀಲ ರಾಮಯ್ಯ, ಭಾಗ್ಯಗಳ ಸರದಾರ ಶ್ರೀಮಾನ್ ಭಾಗ್ಯರಾಮಯ್ಯ, ಕನ್ನಡದ ಕಟ್ಟಾಳು ಕನ್ನಡ ರಾಮಯ್ಯ, ನುಡಿದರೆ ನುಡಿದಂತೆ ನಡೆದಂಥ ಗ್ಯಾರಂಟಿ ರಾಮಯ್ಯ, ಕನ್ನಡ ಅಭಿಮಾನಿ ಸಿರಿಗನ್ನಡ ರಾಮಯ್ಯ, ಅನ್ಯಾಯದ ವಿರುದ್ಧ ಸದಾ ಸಿಡಿದೇಳುವಂತ ಸಿಡಿಗುಂಡು ಶ್ರೀಮಾನ್ Siddaramaiah ನವರು, ದಿಕ್ಕೆಟ್ಟ ಸಮಾಜಗಳಿಗೆ ದಿಕ್ಕು ತೋರಿಸುವಂತ ಸಮಾಜ ಸುಧಾರಕ ರಾಮಯ್ಯ, ನಮ್ಮ ರಾಮಯ್ಯ, ನಿಮ್ಮ ರಾಮಯ್ಯ, ಹಿಂದುಳಿದವರ ಪಾಲಿನ ರಾಮಯ್ಯ, ಅಹಿಂದ ರಾಮಯ್ಯ, ದಲಿತರ ರಾಮಯ್ಯ ಶ್ರೀಮಾನ್ Siddaramaiah ನವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೇವೆ. ಶ್ರೀಮಾನ್ Siddaramaiah ಸಾಹೇಬರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ನಾವೇನು ಕಾಯ್ತಾ ಇದ್ದೇವೆ. ಇದೀಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ದೀನ ದಲಿತರ ಆಶಾಕಿರಣ, ನುಡಿದಂತೆ ಸದಾಕಾಲ ನಡೆದಂತ ಪ್ರಾಮಾಣಿಕ ರಾಜಕಾರಣದ ಒಂದು ರೀತಿ ನೀತಿಗಳನ್ನ ಕರ್ನಾಟಕದ ಜನರ ಮುಂದೆ ಎತ್ತಿ ಹಿಡಿದಂತ ಶ್ರೀಮಾನ್ Siddaramaiah ಸಾಹೇಬರು ಇವತ್ತು ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ನಾವೆಲ್ಲ ಹೆಮ್ಮೆ ಪಡುವಂತ ಕರ್ನಾಟಕದ ಹಸಿವನ್ನ ನೀಗಿಸಿದಂತ ಅನ್ನರಾಮಯ್ಯ, ಕುರಿಗಾರರಿಗೆ ಸಹಾಯ ಮಾಡಿದಂತ ಕರುಣಾಮಯಿ ರಾಮಯ್ಯ, ರೈತರ ಪರ ಧ್ವನಿ ಎತ್ತಿದಂತ ರೈತ ರಾಮಯ್ಯ, ಕೃಷಿ ಭಾಗ್ಯ ಕೃಷಿ ಹೊಂಡಗಳನ್ನು ತೋರಿಸಿದಂತ ಕೃಷಿ ರಾಮಯ್ಯ, ಬಯಲು ಸೀಮೆಗೆ ನೀರಾವರಿ ಯೋಜನೆಗಳನ್ನು ಕೊಟ್ಟಂತ ಭಗೀರಥ ರಾಮಯ್ಯ, ಸಾಮಾಜಿಕ ನ್ಯಾಯದ ಪರವಾಗಿ ಸದಾ ವಾದ ಮಾಡುವಂತ ವಕೀಲ ರಾಮಯ್ಯ, ಭಾಗ್ಯಗಳ ಸರದಾರ ಭಾಗ್ಯರಾಮಯ್ಯ, ಕನ್ನಡದ ಕಟ್ಟಾಳು ಸಿರಿಗನ್ನಡ ರಾಮಯ್ಯ, ಕನ್ನಡದ ಕಟ್ಟಾಳು ಸಿರಿಗನ್ನಡ ರಾಮಯ್ಯ, ನುಡಿದಂತೆ ನಡೆಯುವಂತ ಗ್ಯಾರಂಟಿ ರಾಮಯ್ಯ.